ಈ ಸಮಾವೇಶಗಳು ಲೋಕಸಭೆ ಚುನಾವಣೆಗೆ ತಯಾರಿ.
ಸಿ, ಯಾವಾಗ್ಲೂ ಅಷ್ಟೇ. ಆಯ್ತು, ನಾನು ಇಲ್ಲ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ನಾನಾದ್ರೆ ಇದನ್ನ ಅಧಿಕಾರಕ್ಕೋಸ್ಕರ ಚುನಾವಣೆಗೆ ಬರ್ಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಚುನಾವಣೆ ಪೂರಕವಾಗಿ ವಿಶ್ವಾಸ ಕೊಟ್ಟಿದ್ವಿ, ಅದು ಸಂಭ್ರಮವನ್ನ ಇವತ್ತು ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಅದ್ರ ಜೊತೆಗೆ ಯಾರ್ಯಾರಿಗೆ ಫಲಾನುಭವಿಗಳಿಗೆ ಸಿಕ್ಕಿಲ್ಲ, ಯಾಕಂದ್ರೆ ಹೇಳಿದ್ರು ಬಿಜೆಪಿ ರಾಜ್ಯಾಧ್ಯಕ್ಷರು ಏನಂತ ಹೇಳಿದ್ರು, ಇಪ್ಪತ್ತು ಮೂವತ್ತು ಪರ್ಸೆಂಟ್ ವಿಧಾನಸೌಧದೊಳಗೆ ಭಾಷಣ ಮಾಡ್ತಾರೆ ಇವರು, ಇಪ್ಪತ್ತು ಮೂವತ್ತು ಪರ್ಸೆಂಟ್ ಜನರಿಗೂ ಸೇರಿಲ್ಲ, ಅದು ಬಹಳ ಕಷ್ಟ, ಅದ್ರೊಳಗೆ ಕಮಿಷನ್ ತಿಂತಾರೆ. ಏನ್ ಕಮಿಷನ್ ಎತ್ತಿಸ್ನಲ್ಲ ಕೈ, ಯಾವನಾರು ಕಮಿಷನ್ ಕೊಟ್ಟಿರೋರ್ ಕೈ ಎತ್ರಿ ಅಂತ ಹೇಳಿ ಧೈರ್ಯವಾಗಿ ಬರಬೇಕಾಗಿತ್ತು. ಬಡವ್ರಿಗೆ ಈ ತರ ಮಾತಾಡಬೇಡಿ ನೀವು. ನಾನು ಯಾವ್ದೋ ಪಕ್ಷದವರು ಅಂತ ಕೇಳಿದ್ನ, ಇಲ್ಲಿ ಯಾವ್ದೋ ಜಾತಿಯವರು ಅಂತ ಕೇಳಿದ್ನ? ನಾವು ಕೊಡೋದು ಯಾರಿಗೆ? ಎಲ್ಲರಿಗೂ ಕೊಡ್ತೀವಿ. ಇಪ್ಪತ್ತು ಮೂವತ್ತು ಪರ್ಸೆಂಟ್ ಅಂತ ಹೇಳ್ತಾರೆ. ನಿಮ್ಮ ಇಪ್ಪತ್ತು ಕೋಟಿ ತಿಂಗಳ ಬರ್ತಾ ಇದೆ ಈ ಶಿಕಾರಿಪುರ, ಇಡೀ ಜಿಲ್ಲೆಗೆ ಎಷ್ಟಾಯ್ತು ರೀ? ಅದನ್ನ ಸ್ವಲ್ಪ ಹಣನ ಮೂವತ್ತ ಆರು ಸಾವಿರ ಕೋಟಿ ಈ ವರ್ಷಕ್ಕೆ ಮೀಸಲಾಗಿಟ್ಟಿದ್ದಾರೆ. ಅದನ್ನು ಬಹಳ ಅದ್ಭುತವಾಗಿ ಹೆಮ್ಮೆಯಿಂದ ನಾವು ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀವಿ. ಇದನ್ನ ಯಾರ್ಯಾರು ಕಂಡಮ್ ಮಾಡ್ತಾರೆ ವಿರೋಧ ಪಕ್ಷದವರು, ನಾ ಹೇಳ್ತೀನಿ, ಅವರೇ ಕಂಡಮ್ ಆಗೋಗ್ಬಿಡ್ತಾರೆ, ಅವರೇ ಕಂಡಮ್ ಆಗೋಗ್ಬಿಡ್ತಾರೆ. ಇವತ್ತು ನೀವು ಬಾಯಿ ಮುಚ್ಕೊಂಡಿದ್ದಷ್ಟು ನಿಮಗೆ ಶ್ರೇಯಸ್ಸು ಈ ವಿಚಾರದ ಬಗ್ಗೆ. ಯಾಕೆಂದ್ರೆ ನಾವು ಇವತ್ತು ಸಂಭ್ರಮ ಮಾಡ್ತಾ ಇಲ್ಲ, ಅವರಿಗೆ ಸಹಕಾರ ಮಾಡೋದಕ್ಕೆ ಬೂತ್ ಕೊಟ್ಟಿದೀವಿ, ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದಾರೆ. ಅಂದ್ರೆ ಎಷ್ಟು ಪರ್ಸೆಂಟ್? ಹಾರ್ಡ್ಲಿ ಐವತ್ತ ಆರು ಸಾವಿರ, ಅದ್ರೊಳಗೆ ನಾನ್ನೂರು ಜನರಿ ಅಷ್ಟೇ ಗೃಹಲಕ್ಷ್ಮಿ, ಎರಡು ಸಾವಿರ ಗೃಹ ಜ್ಯೋತಿ. ಹಾಗಾದ್ರೆ ನಾವು ಭಾಷಣ ಮಾಡ್ಬಿಟ್ಟು ಹೋಗ್ಬಿಡ್ಬೋದಾಗಿತ್ತಲ್ಲ, ಯಾಕೆ ಭಾಷಣ ಮಾಡಿ ನಾವೇನು ಹೋಗ್ತಾ ಇಲ್ಲಲ್ಲ? ಜನರಿಗೆ ಧೈರ್ಯವಾಗಿ ಹೇಳ್ತಾ ಇದೀವಿ. ಆ ಹೆಣ್ಣು ಮಕ್ಳು ಮೇಲ್ ಬಂದು ನನಗೆ ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆ, ಒಂದೂವರೆ ಸಾವಿರ ರೂಪಾಯಿ ವಯಸ್ಸಾಗಿದ್ದು ಬರ್ತಾ ಇದೆ, ನನ್ನ ಮಗಳು ಡಿಸೇಬಲ್ಡ್ ಅವಳಿಗೆ ಬರ್ತಾ ಇದೆ, ಐದ್ ಕೆಜಿ ಅಕ್ಕಿ ಬರ್ತಾ ಇದೆ, ಅಕೌಂಟಿಗೆ ಇನ್ನೂ ನೂರ ಎಪ್ಪತ್ನಾಲ್ಕು ರೂಪಾಯಿ ಬರ್ತಾ ಇಲ್ಲ ಅಂತ ಹೇಳಿ. ಈ ಅವರು ಹೇಳಿದ್ರು, ತಗೊಂಡು ಹೋದ್ರು, ಅಲ್ಲಿ ಕರ್ಕೊಂಡು ಹೋಗಿ ಹೋದ್ರು ಬ್ಯಾಂಕಿಗೆ ಓಪನ್ ಮಾಡ್ತಾರೆ. ಇಂಥ ಕೆಲಸ, ಇಂಥ ಸಮಾವೇಶಗಳೆಲ್ಲ ಮಾಡ್ಬೇಕು ನಾವು. ನಾನು ಏನ್ ಕರೆ ಕೊಟ್ಟೆ? ಯಾರ್ಯಾರು ನೀವು ಫಲಾನುಭವಿಗಳಾಗಿದ್ದೀರಿ, ನಿಮ್ಮ ಕರ್ತವ್ಯ ಏನ್ ಗೊತ್ತಾ? ಇವತ್ತು ಬೇರೆಯವ್ರನ್ನು ಕೂಡ ಫಲಾನುಭವಿಗಳು ಯಾರ್ಯಾರಿಗೆ ಬರಬೇಕು, ಅವ್ರಿಗೆ ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ನೀವು ಮಾಡ್ಬೇಕು ಅಂತ ಹೇಳಿ ನಾನು ಕೂಗನ್ನ ಕೊಟ್ಟೆ. ಯಾಕೆಂದ್ರೆ ಪಕ್ಕದಲ್ಲಿರೋ ಹೆಣ್ಣು ಮಕ್ಕಳು ಆ ಮನೆಯಲ್ಲಿ, ಅವ್ರ ಮನೇಲಿ ಎರಡ್ ಸಾವಿರ ರೂಪಾಯಿ ಬಂದಿಲ್ಲ ಅಂದ್ರೆ ನನ್ನ ವೈಫಲ್ಯ ಆಗ್ತದೆ. ಅದಕ್ಕೆ ನಾನು ಅವ್ರಿಗೆ ಸಹಕಾರ ಬೇಡಿದ್ದೀನಿ. ಯಾಕೆಂದ್ರೆ ಅವ್ರು ಸಹಕಾರ ತಗೊಂಡಿದ್ದಾರೆ. ಅವ್ರು ಯಾವ ಪಕ್ಷದವರು ಅಂತ ಕೇಳ್ಬೇಡಿ, ಯಾವ ಜಾತಿಯವರು ಅಂತ ಕೇಳ್ಬೇಡಿ, ಎಷ್ಟು ಮಟ್ಟಿಗೆ ಅವ್ರಿಗೆ ಅರ್ಹತೆ ಇದೆಯಾ ಕೊಡ್ಬೇಕು. ಅದಕ್ಕೆ ಹೇಳ್ತಾ ಇರೋದು ವಿಶ್ವಾಸ ಇದೆ, ಧೈರ್ಯವಾಗಿ ಇದು. ಆದ್ರೆ ಲೋಕಸಭೆಗೆ ಇದು ಆಗ್ತದಾ? ಅಲ್ಲ, ನೋ. ಲೋಕಸಭೆಗೆ ಏನಾಗ್ತದೆ ಅಂದ್ರೆ ಈ ಸರ್ಕಾರ ನುಡಿದಂತೆ ನಡೆದಿದೆ, ಲೋಕಸಭೆಯಲ್ಲಿ ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರಕ್ಕೆ ಈ ರಾಜ್ಯದಲ್ಲಿ ಆಶೀರ್ವಾದ ಮಾಡ್ತಾರೆ ಅಂತ ಹೇಳಿ ವಿಶ್ವಾಸ.